ಮಾರ್ನಿಂಗ್ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಅನಿರ್ದೇಶಿತ ಸಮಾಲೋಚನೆಯ ಹಂತಗಳು, ಗುಣಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಿರ್ದೇಶಿತ ಮತ್ತು ಅನಿರ್ದೇಶಿತ ಸಮಾಲೋಚನೆಗಿರುವ ವ್ಯತ್ಯಾಸಗಳನ್ನ ತಿಳ್ಕೊಳ್ಳೋಣ. Difference between directive and non directive counselling. ನಿರ್ದೇಶಿತ ಸಮಾಲೋಚನೆಯಲ್ಲಿ ಸಮಾಲೋಚಕ ಕೇಂದ್ರಿತ ಪದ್ಧತಿ ಆಗಿರ್ತಾನೆ. ಆದರೆ ಅನಿರ್ದೇಶಿಕ ಸಮಾಲೋಚನೆಯಲ್ಲಿ ಸಮಾಲೋಚನಾರ್ಥಿ ಕೇಂದ್ರಿತ ಪದ್ಧತಿ ಆಗಿರ್ತದೆ. ಅಂದರೆ ಇಲ್ಲಿ ನಾವು ಕೌನ್ಸಿಲಿಂಗ್ ಮಾಡ್ತಾ ಇರ್ತೀವಲ್ಲ ಅವರು, ಇಲ್ಲಿ ಕೌನ್ಸಿಲಿಂಗ್ ಮಾಡೋ ಅಂಥವ್ರಾಗಿರ್ತಾರೆ. ಹಾಗೆ ಎರಡನೇದು, ಮನೋವೈಜ್ಞಾನಿಕ ಪರೀಕ್ಷೆಗಳಿಗೆ ಅವಕಾಶವಿದೆ. ಮೂರನೇದು, ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ. ಸಮಾಲೋಚಕ ನಿರಂಕುಶ ರೀತಿಯಲ್ಲಿ ವರ್ತಿಸುತ್ತಾನೆ. ಸಮಾಲೋಚಕ ಸಮಸ್ಯೆಯ ಮೂಲವನ್ನು ಪರೀಕ್ಷೆಗಳಿಂದ ವಸ್ತುನಿಷ್ಠವಾಗಿ ಗುರುತಿಸಿ ಅವುಗಳಿಗೆ ಪರಿಹಾರ ಸೂಚಿಗಳನ್ನು ಸೂಚಿಸುತ್ತಾನೆ. ಸಮಾಲೋಚಕನ ಹಿಡಿತದಲ್ಲಿ ಬಂಧಿತನಾಗಿರುತ್ತಾನೆ ಯಾರು? ಸಮಾಲೋಚನಾರ್ಥಿ. ಅದೇ ಅನಿರ್ದಿಷ್ಟಿತ ಬಂದಾಗ ಸಮಾಲೋಚನಾರ್ಥಿ ಇಚ್ಛಿಸಿದರೆ ಮಾತ್ರ ಪರೀಕ್ಷಣಗಳನ್ನು ಬಳಸಿಕೊಳ್ಳಬಹುದು. ಅಂದರೆ ನಾವು ಕೌನ್ಸಿಲಿಂಗ್ ಮಾಡ್ತಾ ಇರ್ತೀವಲ್ಲ ಪೇಷಂಟು, ಅವರು ಇಷ್ಟಪಟ್ಟರೆ ಮಾತ್ರ ಇವ್ರನ್ನ ಇಚ್ಛೆಗೆ ಒಳಪಡಿಸ್ಬೋದಾಗಿರ್ತದೆ ಪರೀಕ್ಷೆಗೆ. ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಸಮಾಲೋಚಕ ಸಮಾಲೋಚನಾರ್ಥಿಯೊಡನೆ ವರ್ತಿಸುತ್ತಾನೆ. ಸಮಾಲೋಚನಾರ್ಥಿ ಒಲವಿನ ವಾತಾವರಣದಲ್ಲಿರಿಸಿ ಅವನ ಹೇಳಿಕೆಯನ್ನು ಅವನಿಗೆ ಅರ್ಥವಾಗುವಂತೆ ವಿವರಿಸಿ ಹೇಳಿ ಅವನ ಸಮಸ್ಯೆಯನ್ನು ಅವನೇ ಅರಿತುಕೊಳ್ಳುವಂತೆ ಸ ಸ್ವತಃ ಸಮಾಲೋಚನಾರ್ಥಿ ಪರಿಹರಿಸಿಕೊಳ್ಳುವವರೆಗೆ ತಾಳ್ಮೆಯಿಂದ ಶಾಂತನಾಗುತ್ತಾನೆ. ಸಮಾಲೋಚನಾರ್ಥಿ ಪೂರ್ಣ ಸ್ವಾವಲಂಬಿಯಾಗಿರುತ್ತಾನೆ. ಇದಿಷ್ಟು ಸಹ ಅನಿರ್ದ ನಿರ್ದೇಶಿತ ಮತ್ತು ಅನಿರ್ದೇಶಿತ ಸಮಾಲೋಚನೆಗಿರುವ ವ್ಯತ್ಯಾಸಗಳಾಗಿರುತ್ತದೆ. ಕೌನ್ಸಿಲಿಂಗ್ ಮಾಡುವಂಥದ್ದು, ಕೌನ್ಸಿಲಿಂಗ್ ಮಾಡ್ತಾರಲ್ಲ ಅವರು ಪ್ಲಸ್ ಪೇಷಂಟ್ ಆಗಿರ್ತಾರಲ್ಲ ಅವರು, ಅವರಿಬ್ಬರಿಗೂ ಸಂಬಂಧಿಸಿದಂತಹ ವ್ಯತ್ಯಾಸಗಳಾಗಿರ್ತದೆ. ನೆಕ್ಸ್ಟು ಸಮ್ಮಿಶ್ರ ಮತ್ತು ಸಮ ಸಮಯೋಜಿತ ಸಮಾಲೋಚನೆ. ಎನ್ ಸಿ ಧಾರೆ ಧಾರ್ನೆಯವರು ಸಮ್ಮಿಶ್ರ ಸಲಹೆಯ ಪ್ರಮುಖ ಪ್ರತಿಪಾದಕರು. ಇವರ ನಿರ್ದೇಶಿತ ಮತ್ತು ಅನಿರ್ದೇಶಿತ ಸಲಹೆಗಳಲ್ಲಿ ಕಂಡುಬರುವ ಉತ್ತಮ ಅಂಶಗಳನ್ನು ಆಯ್ಕೆ ಮಾಡಿಕೊಂಡು ಈ ವಿಧಾನವನ್ನು ರೂಪಿಸುತ್ತಾರೆ. ನಿರ್ದೇಶಿತ ಮತ್ತು ಅನಿರ್ದೇಶಿತ ಸಲಹೆಗಳು ತಮ್ಮದೇ ಆದ ಮಿತಿಯನ್ನು ಹೊಂದಿದೆ. ಆದ್ದರಿಂದ ಈ ಮಿತಿಯನ್ನು ತೊಡೆದುಹಾಕಿ ಸಲಹೆಯನ್ನು ಪರಿಣಾಮಕಾರಿಯನ್ನಾಗಿಸುವುದೇ ಸಮ್ಮಿಶ್ರ ಸಲಹೆಯ ಪ್ರಮುಖ ಉದ್ದೇಶ ಆಗಿರುತ್ತದೆ. ಈ ವಿಧಾನದಲ್ಲಿ ಸಲಹೆಗಾರ ಮೊದಲು ವ್ಯಕ್ತಿಯ ಅಗತ್ಯತೆಗಳನ್ನು ಮತ್ತು ವ್ಯಕ್ತಿತ್ವದ ಲಕ್ಷಣಗಳನ್ನು ಅಧ್ಯಯನ ಮಾಡುತ್ತಾನೆ. ನಂತರ ವ್ಯಕ್ತಿಗೆ ಸಮಸ್ಯೆಯನ್ನು ಬಗೆಹರಿಸಲು ಸೂಕ್ತವಾಗುವಂತಹ ತಂತ್ರವನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ನಂತರ ನಿರ್ದೇಶಿತ ತಂತ್ರದ ಮೂಲಕ ಸಲಹೆ ಪ್ರಾರಂಭಿಸುತ್ತದೆ. ಆದರೆ ಸನ್ನಿವೇಶದ ಬೇಡಿಕೆಗೆ ಅನುಸಾರವಾಗಿ ತಂತ್ರವನ್ನು ಹೊಂದಾಣಿಕೆ ಮಾಡಲು ಪ್ರಯತ್ನಿಸುತ್ತಾನೆ. ಸಂದರ್ಶನ ಮತ್ತು ವ್ಯಕ್ತಿ ಅಧ್ಯಯನದ ತಂತ್ರಗಳನ್ನು ಸಲಹೆಗಾರ ಬಳಸಿಕೊಳ್ಳುತ್ತಾನೆ. ಈ ಸಲಹಾ ವಿಧಾನವನ್ನು ಬಳಸುವ ಸಲಹೆಗಾರ ಎರಡೂ ವಿಧಾನಗಳಲ್ಲಿಯೂ ಪರಿಣತಿ ಹೊಂದಿರಬೇಕಾಗಿರುತ್ತದೆ. ಸಮ ಸಮ್ಮಿಶ್ರ ಸಮಾಲೋಚನೆಯ ಹಂತಗಳು. ಈ ಮಾದರಿಯ ಸಲಹೆಯಲ್ಲಿ ಸಲಹೆಗಾರ ಮೊದಲು ಸಲಹೆ ಪಡೆಯುವ ವ್ಯಕ್ತಿಯೊಡನೆ ಉತ್ತಮ ಬಾಂಧವ್ಯ ಬೆಳೆಸಿಕೊಳ್ಳುತ್ತಾನೆ. ನಂತರ ಅವನಿಂದ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದು ಅದನ್ನು ವಿಶ್ಲೇಷಿಸಿ ಸಮಸ್ಯೆಗೆ ಪರಿಹಾರವನ್ನು ಗುರುತಿಸಿಕೊಳ್ಳುತ್ತಾನೆ. ಸಲಹೆ ಪಡೆಯುವ ವ್ಯಕ್ತಿಗೆ ಅಗತ್ಯವಾದ ಶೈಕ್ಷಣಿಕ, ಔದ್ಯೋಗಿಕ ಮತ್ತು ಸಾಮಾಜಿಕ ಮಾಹಿತಿಯನ್ನು ಒದಗಿಸಲಾಗುವುದು. ಇದರ ಆಧಾರದ ಮೇಲೆ ಅವನು ಸನ್ನಿವೇಶದ ಬಗ್ಗೆ ತನ್ನ ಗ್ರಹಿಕೆ ಮತ್ತು ಮನೋಧಾರಣೆಗಳನ್ನು ಬದಲಾಯಿಸಿಕೊಳ್ಳುತ್ತಾನೆ. ಅಂತಿಮವಾಗಿ ಅವನು ಸೂಕ್ತ ತೀರ್ಮಾನಗಳನ್ನು ಹಾಗೂ ಯೋಜನೆಗಳನ್ನು ರೂಪಿಸಿಕೊಂಡು ತನ್ನ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುತ್ತಾನೆ. ಅಗತ್ಯವಿದ್ದಲ್ಲಿ ಅನುಪಾಲನಾ ಕಾರ್ಯದ ಮೂಲಕ ಈ ಸಲಹೆಯು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ ಎಂಬುದನ್ನು ತಿಳಿಯಬಹುದು ಮತ್ತು ಅವರ ವರ್ತನೆಯಲ್ಲಿ ಅಗತ್ಯ ಮಾರ್ಪಾಡು ತರುವ ಮೂಲಕ ಸಮಸ್ಯೆ ಪರಿಹರಿಸಿಕೊಳ್ಳಲು ನೆರವಾಗಬಹುದು. ಸಮ್ಮಿಶ್ರ ಸಮಾಲೋಚನೆಯ ಗುಣಗಳು. ನಿರ್ದೇಶಿತ ಮತ್ತು ಅನಿರ್ದೇಶಿತ ಸಮಾಲೋಚನೆಯ ಉತ್ತಮ ಅಂಶಗಳನ್ನು ಈ ವಿಧಾನ ಒಳಗೊಂಡಿದೆ. ಸಮಾಲೋಚನಾರ್ಥಿಗೆ ಪೂರ್ಣ ಸ್ವಾತಂತ್ರ್ಯವಿರುತ್ತದೆ. ಕಡಿಮೆ ಸಹಾಯ ಸಾಕಾಗುತ್ತದೆ. ಪ್ರಾಯೋಗಿಕ ಸಲಹೆ ನೀಡಲು ಹೆಚ್ಚು ಸೂಕ್ತವಾದ ವಿಧಾನವಾಗಿದೆ. ಸಮ್ಮಿಶ್ರ ಸಲಹೆಯ ದೋಷಗಳು. ಇದೊಂದು ಅಸ್ಪಷ್ಟ ಅವಕಾಶವಾದಿ ವಿಧಾನವಾಗಿದೆ. ದೀರ್ಘಾವಧಿಯಾಗಿ ಬೇಕಾಗುತ್ತದೆ. ಸಮಯವನ್ನು ತೆಗೆದುಕೊಳ್ಳುತ್ತದೆ. ಸಮಾಲೋಚನಾರ್ಥಿಗೆ ಹೆಚ್ಚಿನ ಸ್ವಾತಂತ್ರ್ಯವಿರುತ್ತದೆ. ಸಲಹೆ ಮತ್ತು ಸಮಾಲೋಚನೆಯಲ್ಲಿ ಮೇಲೆ ತಿಳಿಸಿದ ಮೂರು ವಿಧಗಳಿವೆ, ಹತ್ತಾರು ವಿಧಾನಗಳಿವೆ. ವ್ಯಕ್ತಿಯ ಮಾನಸಿಕ ಸ್ಥಿತಿಯನ್ನು ಆಧರಿಸಿ ಸಮಸ್ಯೆಗೆ ಪರಿಹಾರ ನೀಡುವುದು ಸಲಹೆಗಾರನ ಬುದ್ಧಿವಂತಿಕೆಯಾಗಿದೆ. ಸಲಹೆಗಾರನು ವೈವಿಧ್ಯಮಯ ರೀತಿಯಲ್ಲಿ ವ್ಯಕ್ತಿಯ ಹಿತ ಮತ್ತು ಸಮಾಜದ ಹಿತಕ್ಕಾಗಿ ಪಾತ್ರವನ್ನು ನಿರ್ವಹಿಸಬೇಕಾಗುತ್ತದೆ. ಹೀಗೆ ಸಲಹೆ ನೀಡುವುದು ಒಂದು ಕಲೆಯಾಗಿದೆ. ಇಲ್ಲಿಗೆ ಫಸ್ಟ್ ಯೂನಿಟ್ ಪೂರ್ತಿ ಎಲ್ಲ ಕಾನ್ಸೆಪ್ಟ್ಗಳು ಕಂಪ್ಲೀಟ್ ಆಗಿದೆ. ಮುಂದಿನ ತರಗತಿಯಲ್ಲಿ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. Thank you, thank you very much.